E katha ಇದ್ರ ಬಗ್ಗೆ ತಮ್ಮೆಲ್ಲರಿಗೂ ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ನೋಟಿಫಿಕೇಶನ್ ಬಂದಿತ್ತು. ಅದರಲ್ಲಿ ಎಲ್ಲ ಪ್ರಾಪರ್ಟಿ ಓನರ್ಸು ಕೂಡ ತಮ್ಮ ತಮ್ಮ ಎಕ್ಸಿಸ್ಟಿಂಗ್ ಖಾತಾವನ್ನು ಈ ಖಾತಾವಾಗಿ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಆ ನೋಟಿಫಿಕೇಶನ್ ಅಲ್ಲಿ ಹೇಳಲಾಗಿತ್ತು. ಸೊ ಇದೇ ಪ್ರಕಾರ ಎಲ್ಲ ಪ್ರಾಪರ್ಟಿ ಓನರ್ಸು ಕೂಡ ತಮ್ಮ ತಮ್ಮ ಎಕ್ಸಿಸ್ಟಿಂಗ್ ಖಾತಾವನ್ನು ಈ ಖಾತಾವಾಗಿ ಪರಿವರ್ತನೆ ಮಾಡಿಕೊಳ್ಳಲು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಎಲ್ಲರೂ ಓಡಾಡ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಆನ್ಲೈನಲ್ಲಿ ಹಾಕಿರುವಂತಹ ಈ ಖಾತಾ ಅಪ್ಲಿಕೇಶನ್ ಏನಾದರೂ ಅಪ್ರೂವ್ ಆಗಿ ಆ ಅಪ್ರೂವ್ ಆಗಿರುವಂತಹ ಮೆಸೇಜ್ ಏನಾದರೂ ನಿಮ್ಮ ಮೊಬೈಲಲ್ಲಿ ಬಂದಿದ್ರೆ, ಸೊ ಅಪ್ರೂವ್ ಆಗಿರುವಂತಹ ಈ ಖಾತಾ ಸರ್ಟಿಫಿಕೇಟನ್ನು ಆನ್ಲೈನಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ಲೋಕೇಶ್. ನಮ್ಮ YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ನಾವು ಈ ಆಸ್ತಿಯ ಅಫಿಷಿಯಲ್ ವೆಬ್ಸೈಟ್ಗೆ ಎಂಟರ್ ಆಗಬೇಕಾಗುತ್ತೆ. ನೋಡಿ, ಇದೇ ಅಫಿಷಿಯಲ್ ವೆಬ್ಸೈಟು. ಸೊ ಇದನ್ನ ನೀವು ಗೂಗಲಲ್ಲಿ e aasthi download ಅಂತ ಎಂಟರ್ ಮಾಡಿದ್ರೆ ಈ ರೀತಿಯಾದ ಸೈಟು ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಸ್ವತ್ತಿನ ಸಂಖ್ಯೆ, ಈ ಸ್ವತ್ತಿನ ಸಂಖ್ಯೆಯಲ್ಲಿ ನಿಮ್ಮ ಇ ಪಿ ಐ ಡಿ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಈ E P I D number ನಿಮಗೆ ಈ ಖಾತಾ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇದು ಜನರೇಟ್ ಆಗಿರುತ್ತೆ. ಅದನ್ನು ನೋಡಿಕೊಂಡು ಇಲ್ಲಿ ಎಂಟರ್ ಮಾಡಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ to download khata you should pay one twenty five rupees ಅಂತ ತೋರಿಸ್ತಾ ಇದೆ. ಅಂದರೆ ನೀವು ನಿಮ್ಮ ಆನ್ಲೈನ್ ಈ ಖಾತಾವನ್ನು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನೀವು ಸರ್ಕಾರಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಫೀಸನ್ನು ಪೇ ಮಾಡಬೇಕಾಗುತ್ತೆ. ಸೊ ಅದನ್ನು ಫಸ್ಟು ನಾವು ಪೇ ಮಾಡ್ಕೊಳ್ಳೋಣ. ಅದಕ್ಕೆ ಕ್ಲಿಕ್ ಓಕೆ ಟು ಪ್ರೊಸೀಡ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫಿಲ್ ಅಪ್ಲಿಕೆಂಟ್ ಡೀಟೇಲ್ಸಲ್ಲಿ ನಿಮ್ಮ ಹೆಸರನ್ನು ಇಲ್ಲಿ ಎಂಟರ್ ಮಾಡಿ ಹಾಗೂ ನಿಮ್ಮ ಮೊಬೈಲ್ ನಂಬರ್ ಇಲ್ಲಿ ಎಂಟರ್ ಮಾಡಿ. ನಿಮ್ಮ ಬಳಿ ಇದ್ದರೆ ನಿಮ್ಮ ಇಮೇಲ್ I D enter ಮಾಡಿ, ಅಥವಾ ನಿಮ್ಮ ಬಳಿ ನಿಮ್ಮ ಇಮೇಲ್ I D ಇಲ್ಲ ಅಂದರೆ ಅದನ್ನು ಹಾಗೆ ಬಿಡಿ. ಇದಾದ ನಂತರ ಪ್ರೊಸೀಡ್ ಟು ಪೇ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಪೇಮೆಂಟಲ್ಲಿ ಒಂದೇ ಒಂದು ಗೇಟ್ವೇ ಕೊಟ್ಟಿದ್ದಾರೆ. ಇದರಲ್ಲಿ ಓನ್ಲಿ ಪೇ you ಗೇಟ್ವೇಯಿಂದ ನೀವು ನಿಮ್ಮ ಪೇಮೆಂಟನ್ನು ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಪೇ you button ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇಮೆಂಟ್ ಡೀಟೇಲ್ಸು ನಿಮಗೆ ಇಲ್ಲಿ ತೋರಿಸಲ್ಲ, ಯಾಕಂದರೆ ಕಾನ್ಫಿಡೆನ್ಷಿಯಲ್ ಆಗಿರೋದ್ರಿಂದ. ಸೊ ಇದರಲ್ಲಿ ನಿಮಗೆ ಬಹಳಷ್ಟು ರೀತಿಯ ಅಂದರೆ ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಅಥವಾ ಯು ಪಿ ಐ ಪೇಮೆಂಟ್ಸು ಅಥವಾ ಕ್ಯೂ ಆರ್ ಕೋಡು, ಸೊ ನಾನಾ ರೀತಿಯಾದ ಆಪ್ಷನ್ಸು ಇಲ್ಲಿ ನಿಮಗೆ ಅವೈಲಬಿಲಿಟಿ ಇರುತ್ತದೆ. ಇದರಲ್ಲಿ ನಿಮ್ಗೆ ಯಾವುದು ಕಂಫರ್ಟಬಲ್ ಇದೆಯೋ ಸೊ ಆ ಮೆಥಡ್ ಮುಖಾಂತರ ನೀವು ನಿಮ್ಮ ಪೇಮೆಂಟನ್ನು ಮಾಡ್ಕೊಳ್ಳಿ. ಸೊ ನೀವು ಪೇಮೆಂಟ್ ಮಾಡ್ಕೊಂಡಿದ ನಂತರ ಈ ರೀತಿಯಾದ ಶೀಟು ನಿಮಗೆ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಡಾಕ್ಯುಮೆಂಟ್ ಏನೋ ಡೌನ್ಲೋಡ್ ಆಗಿರುತ್ತೆ, ಬಟ್ ಆ ಡಾಕ್ಯುಮೆಂಟ್ ನಿಮಗೆ ಓಪನ್ ಮಾಡೋದಕ್ಕೆ ಇಲ್ಲಿ ಒಂದು ಪಾಸ್ವರ್ಡನ್ನು ಕೊಡಬೇಕಾಗುತ್ತೆ. ಏನು ಪಾಸ್ವರ್ಡ್ ಕೊಡಬೇಕು? ಸೊ ಇದಕ್ಕೆ ಉತ್ತರ ಇಷ್ಟೇ, ನಿಮ್ಮ ಇ ಪಿ ಐ ಡಿ ನಂಬರನ್ನೇ ಇಲ್ಲಿ ಎಂಟರ್ ಮಾಡಿ. ಸೊ ನಿಮ್ಮ ಇ ಪಿ ಐ ಡಿ ನಂಬರೇ ಇಲ್ಲಿ ಪಾಸ್ವರ್ಡ್ ಆಗಿರುತ್ತೆ. ಸೊ ಅದನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ.
ಇದಾದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಈ ರೀತಿಯಾದ ಶೀಟ್ ಓಪನ್ ಆಗುತ್ತೆ. ಇದರಿಂದ ನೀವು ಇದನ್ನ ಡೌನ್ಲೋಡ್ ಮಾಡಿ ಪ್ರಿಂಟ್ಔಟ್ ಮಾಡಿ ನಿಮ್ಮ ಬಳಿ ನೀವು ಇಟ್ಕೊಳ್ಳಿ. ಇದರಲ್ಲಿ ಇನ್ನೊಂದು ವಿಷಯ ನೀವು ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಏನು ಅಂತ ನೋಡೋದಾದ್ರೆ, ಈ e katha ಸರ್ಟಿಫಿಕೇಟ್ ಏನಿದೆ, ಪ್ರತಿ ಬಾರಿ ನೀವೇನಾದ್ರು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಪ್ರತಿ ಬಾರಿಯೂ ಕೂಡ ನೀವು ನೂರ ಇಪ್ಪತ್ತೈದು ರೂಪಾಯಿಯ ಫೀಸನ್ನು ಪೇ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಆ ಅಮೌಂಟನ್ನು ನೀವು ಉಳಿಸ್ಕೋಬೇಕು ಅನ್ನೋದಾದ್ರೆ, ಒಂದು ಸಾರಿ ನೀವು ಡೌನ್ಲೋಡ್ ಮಾಡಿರೋ e katha ಸರ್ಟಿಫಿಕೇಟನ್ನು ನೀವು ನಿಮ್ಮ ಮೊಬೈಲಲ್ಲಿ ಅಥವಾ ನಿಮ್ಮ ಇಮೇಲ್ I D ಇದನ್ನ ಪಿ ಡಿ ಎಫ್ ಮುಖಾಂತರ ಸೇವ್ ಮಾಡಿ ಇಟ್ಕೊಳ್ಳಿ. ಆಗ ನೀವು ಯಾವಾಗ ಬೇಕಾದರೂ ಅದನ್ನು ಪ್ರಿಂಟ್ಔಟ್ ಮಾಡಿ ಇಟ್ಕೋಬೋದಾಗಿದೆ. ಸೊ ಇದನ್ನ ಪ್ರಿಂಟ್ಔಟ್ ಮಾಡಿ ಇದನ್ನ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ನೀವು ಲೈಕ್ ಮಾಡಿ. ಈ ವಿಡಿಯೋ ಕಂಟೆಂಟಲ್ಲಿರೋ ವಿಷಯ ನಿಮ್ಗೇನಾದರೂ ಉಪಯುಕ್ತ ಅನ್ಸಿದ್ರೆ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಹಾಗೂ ಇದೇ ರೀತಿಯ ಇನ್ಫಾರ್ಮೇಷನ್ ವಿಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ ನಿಮ್ಗೇನಾದರೂ ಬೇಕು ಅಂತ ಅನ್ಸಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.